ಬಾ ಸೋದರ, ಕುರಿದಡ್ಡಿಯಿಂದ ಹೀಗೆ ಬಂದೇನಪ್ಪ?
ಹೌದು, ನಾ ಕುರಿ ದಡ್ಡಿ ಕಸ ಹೊಡೆದು ಸಣ್ಣ ಮರಿ ತಾಯಿ ಮಲ್ಲಿಗೆ ಬೆಟ್ಟು ಅವುಗಳೆಲ್ಲ ಮೇವು ಹಾಕಿ ಬರ್ಬೋದು. ಈ ಹೊತ್ತಾಯ್ತಣ್ಣ, ಈ ಹೊತ್ತಾಯ್ತು.
ಬಾ ಮಗ, ಬೇಗ ಮುಖ ತೊಳೆದ್ಕೋ, ಉಪ್ಪಿಟ್ಟು ತಿಂದು ಚಹಾ ಕುಡಿವೆ ಅಂತೆ.
ಈ ಬೀರನಿಗೆ ಚಾಯನಮ್ಮ, ನನ್ನ ಹೆತ್ತ ತಂದೆ ತಾಯಂತರು ನಿಮ್ಮ ಕೈ ತುತ್ತಿನಿಂದ ಈ ಕೆಚ್ಚದೆ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ತಂಬಿಗೆ ಹಾಲು ಒಂದು ಬೋಗ ನುಚ್ಚುಕೊಂಡು ಬಂದಾನೆ. ಹಾ ಅತ್ತಿಗೆ, ನಾನಂದ್ರೆ ನಿಮ್ಗೆ ಇಷ್ಟ ಅಲ್ಲವೇ?
ಯಾಕೋ ತಮ್ಮ, ಇವತ್ತು ಯಾಕೆ ಈ ರೀತಿ ಮಾತಾಡುತ್ತಿರುವೆ? ನೀನಂದರೆ ನಮಗೆ ಪರಂಚ ಪ್ರಾಣ.
ಅದನ್ನೆಲ್ಲವನ್ನು ತಮ್ಮ ಧರ್ಮದಿಂದ ಕೇಸಿಕೊಂಡಿದ್ದೇನೆ, ನಾ ಧರ್ಮದಿಂದ ಕೇಸಿಕೊಂಡಿದ್ದೇನೆ.
ಓ ಅದು ಅದು
ಏಕಣ್ಣ ತೊದಲಿಸ್ತಿರೋಲ್ಲ, ಈಗಲೇ ಹೇಳಿದಲ್ಲ ನಾನಂದ್ರೆ ನಿನಗೆ ಪಂಚಪ್ರಾಣ ಅಂತ. ಹಾ ತೆಗೆದು ತೆಗೆದುಕೋಪ, ಹತ್ತು ಮರಿ ಮಾರಿ ಹತ್ತು ಸಾವಿರ ರೂಪಾಯಿ ಅಂತೆ ಒಂದು ಲಕ್ಷ ರೂಪಾಯಿಯನ್ನು.
ಎಂಥ ಸಾಧನೆ ಸಹೋದರ ನಿನ್ನದು. ನಿನ್ನ ದುಡಿಮೆ ಎಷ್ಟು ಬಣ್ಣಿಸಿದರೂ ತೀರದಷ್ಟು. ನನ್ನ ಸಂಸಾರ ನಡೆದಿದ್ದೆ ನಿನ್ನ ಕುರಿ ಮರಿಗಳಿಂದ. ನಾನು ಎಷ್ಟೇ ಹೊಲ ಉತ್ತಿ ಬಿತ್ತಿ ಬೆಳೆದರೂ ಎರಡು ವರ್ಷಗಳಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆಯೆಲ್ಲ ನಾಶ ಆಗಿ ಹೋಯಿತು. ಈ ನೇಗಿಲ ಯೋಗಿ ನೀ ದುಡ್ದಿದ್ದನ್ನೇ ತಿಂದು ತಿರುಗುವ ಭೋಗಿ ಆಗಿ ಬಿಟ್ಟಿದ್ದಾನಪ್ಪ, ಭೋಗಿ ಆಗಿ ಬಿಟ್ಟಿದ್ದಾನೆ. ಈ ವರ್ಷ ಕೂಡ ಮಳೆ ಇಲ್ಲದೆ ಬೆಳೆ ಇಲ್ಲಪ್ಪ, ಮಳೆ ಇಲ್ಲದೆ ಬೆಳೆ ಇಲ್ಲ.
ಅಣ್ಣ, ನೀನು ನೇಗಿಲಿ ಯೋಗಿಯಾಗಿ ಎಂದು ಭೋಗಿಯಾಗಲ್ಲ. ನೀನು ನೇಗಿಲಿ ಯೋಗಿ ಉತ್ತಿ ಬಿತ್ತಿ ಬೇದು ಈ ಜಗಕ್ಕೆ ಬೇದಿದ್ರೆ ಈ ಜಗಕ್ಕೆ ಉಳಿಗಾಲಿಲ್ಲ, ಅದು ನಿತ್ಯ ನಿನ್ನ ಕಾಯಕ.
ಎಂಥ ಧ್ಯಾನ ಶಕ್ತಿ ಅಡಗಿದೆ ಸೋದರ ನಿನ್ನಲ್ಲಿ. ನಿನಗೆ ಕಾಯಕದ ಅರ್ಥವೂ ಗೊತ್ತೇ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ತಿಳಿದಿಲ್ಲ ಈ ಕಾಯಕದ ಅರ್ಥವನ್ನು. ಅನ್ನ ಹೀನ ಅನಾಥರಿಗೆ ಮೂಗರಿಗೆ ಮೇಘನಾಗಿ ಕಲೆ ಸಾಹಿತ್ಯ ಗಾಯನ ಕರೆಸಿಕೊಂಡ್ರ ಆ ನನ್ನ ಗದುಗಿನ ಪುಟ್ಟರಸು ಗಾನಯೋಗಿ. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ತ್ರಿವಿಧ ದಾಸೋಹದ ಸಿದ್ಧಗಂಗಾ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿಗಳು. ಹಳ್ಳಿ ಹಳ್ಳಿಗೆ ಸಂಚಾರ ಮಾಡುತ್ತಾ ಕೋಟೆ ಜಪ ಯತ್ನ ಮಾಡುತ್ತಾ ಮಾಂಸಮಯ ಶರೀರವನ್ನು ಮಂತ್ರವೇ ಸರಿ ಮಾಡಿದ ಆ ನನ್ನ ಗದುಗಿನ ಪುಟ್ಟರಾಜ ಗಾನಯೋಗಿ. ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಖಾಲಿ ಸರಿಸಿ ಆಶೆಗಳನ್ನು ತ್ಯಜಿಸಿ ಜೇಬುಗಳನ್ನು ಸೇಟನ್ನು ಧರಿಸಿ ಬಿಡುವಿಲ್ಲದ ಸರ್ವ ಜನಾಂಗಕ್ಕೆ ಪ್ರವಚನ ಮಾಡಿ ತಾ ಸಾಯುವ ಮನ್ನ ಬರೆದಿಟ್ಟ ಲೇಖನದಲ್ಲಿ ಈ ಜೀವ ಹೋದ ಮೇಲೆ ಜೀವ ಕೆಲ್ಲಿದ ಮೇಲೆ ಸತ್ಯವಿಲ್ಲ ಅಸತ್ಯವಿಲ್ಲ, ಸಹಜವಿಲ್ಲ ಅಸಹಜವಿಲ್ಲ, ನಾನು ಇಲ್ಲ ನೀನು ನೀನು ಇಲ್ಲ ಎಂಬುದು ಬರೆದಿಟ್ಟ ಶಿವಾದಿನರಲ್ಲ ಬಿಜಾಪುರ ಸಿದ್ದೇಶ್ವರಗಳು ಮಹಾಜ್ಞಾನಯೋಗಿಗಳು.
ಇವು ಎಂಥ ಮಾತುಗಳು ತಮ್ಮ ನಿನ್ನು?
ಅಣ್ಣ ಇನ್ನು ಕೇಳಿಲಿ, ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ಚಳಿ ಮಳಿ ಬಿಸಿಲಿನದೆ ಉತ್ತಿ ಬೇತಿ ಜಗ ಈ ಜಗತ್ತಿಗೆ ಅನ್ನ ಹಾಕುವ ನೀನು ನೇಗಿಲು ಅಣ್ಣ, ನೇಗಿಲ ಯೋಗಿ.
ನಿನ್ನನ್ನು ಒಂದೊಂದು ಮಾತುಗಳನ್ನು ಕೇಳಿ ಈ ಜಗತ್ತನ್ನೇ ಮರೆತು ಬಿಟ್ಟೆಪ್ಪ, ಈ ಜಗತ್ತನ್ನೇ ಮರೆತು ಬಿಟ್ಟೆ.
ಅಣ್ಣ, ಏನಿದು ಸಂತೋಷ ಸಂಭ್ರಮ?
ಬಾರಪ್ಪ ಶಶಿಧರ, ಅಭ್ಯಾಸವು ಹೇಗೆ ಚೆನ್ನಾಗಿ ನಡೆದಿದೆ ತಾನೇ?
ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೆದೆ ಅತ್ತಿಗೆ, ಆದ್ರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಅಣ್ಣ ಈಗ ತಾನೇ ಮರಿ ಮರಿ ದುಡ್ಡು ಇಲ್ಲ ಅಂದ್ರೆ ತಮ್ಮನಿಗೆ ಕೊಟ್ಟು ಬಿಡು.
ಎಷ್ಟು ಬೇಕಿದೆ ಸಹೋದರ?
ಇಪ್ಪತ್ತೈದು ಸಾವಿರ ಕೊಟ್ಟು ಬಿಡೋಣ, ಅಷ್ಟೇ ಸಾಕು.
ತೆಗೆದುಕೋ, ಹಣ ಅಂದ ಮೇಲೆ ಹಿಡಿತಿರಲಿ.
ಸ್ವಾಮಿ, ನಮ್ಮ ಸಂಸಾರ ಈಗ ಎಂತ ಆನಂದ ಸಾಗರವಾಗಿದೆ ನೋಡಿ.
ನನ್ನ ತಮ್ಮಂದರೆ ನನಗೆ ಸರ್ವ ಆಸ್ತಿ. ಈ ಸಂತೋಷದಲ್ಲಿ ಎಲ್ಲರೂ ಕೂಡಿ ಹಾಡೋಣ ಬನ್ನಿರಪ್ಪ.
ಹಾಗೆ ಆಗ್ಲಿ ರೀ.
ತಿಂಗಳ ಬೆಳಗಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮಿ ಸಂಸಾರ. ತಿಂಗಳ ಬೆಳಗಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮಿ ಸಂಸಾರ. ನಮ್ಮೊಳಗೆ ನಮ್ಮೆದೆಯೊಳಗೆ, ನಮ್ಮೊಳಗೆ ನಮ್ಮೆದೆಯೊಳಗೆ ಆ ಸಾವಿರ ಕನಸಿದೆ, ಕನಸೊಳಗೆ ಪ್ರತಿ ಮನಸ್ಸೊಳಗೆ ಆ ನಿರ್ಮಲ ಪ್ರೇಮವಿದೆ. ಅಣ್ಣ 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 ಇವನು ನಮ್ಮ ಅಣ್ಣನು, ಕೋಟಿ ಜನ್ಮ ಬಂದರು ಕೋಟಿಗೊಬ್ಬನು.
ಅದು ಅಣ್ಣನಿಗೂ ಗೊತ್ತು. ಇಲ್ಲಿ ಪ್ರೀತಿಯ ಸಿಹಿಮತ್ತು, ಇಲ್ಲಿ ಪ್ರೀತಿಯ ನಮ್ಮ ಸೊತ್ತು, ಇಲ್ಲಿ ಅಕ್ಕರೆಯ ಹಾಡೇ ಬೇರನ ಸಂಪತ್ತು. ರೆಪ್ಪೆಗಳ ಕಾವಲಲ್ಲಿ ಕಂಗಳಿಗೆ ಬೆಳಕು, ಅಣ್ಣನ ಈ ಕಾವಲಲ್ಲಿ ನಮಗಳಿಗೆ ಬದುಕು. ಅಣ್ಣ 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 ಇವನು ನಮ್ಮ ಅಣ್ಣರು, ಕೋಟಿ ಜನ್ಮ ಬಂದರು ಕೋಟಿಗೊಬ್ಬರು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರೇ ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮ ಸಂಸಾರ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಕಣ್ಣೆರಡು ಇರಬಹುದು ಲೋಟಗಳಂತೆ ಎಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಎಲ್ಲ. ಈ ಜೀವನ ಸಂಜೀವಿನಿ ಇದು ಅಣ್ಣನಾಸೆಯ ಹೇಳಿ ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ಹೆಜ್ಜೆಯ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ರೀ ಏನಂದ್ರೆ ಬರ್ರಿ ಇಲ್ಲಿ. ಯಾಕ್ರಿ ಮುಖ ದಪ್ಪ ಮಾಡ್ರಿ? ನಗ್ರಿ ನಗ್ರಿ ಸ್ವಲ್ಪ.
ಮಾತೇ ಇಲ್ರಿ ಇಲ್ಲಿ.
ಮೈದ್ನ ನೀವು ಬರ್ರಿಯಪ್ಪ ಮುಂದ ಬರ್ರಿ.
ನಿಂದ್ರಿ ಇಲ್ಲಿ.
ರೀ ನೀವಂತೂ ಮುಖ ದಪ್ಪ ಮಾಡ್ರಿ, ನನ್ನ ಮೈದ್ನಂತೂ ನಿತ್ತಲ್ಲೇ ಅಳಿಗ್ಯಾಡಿ ಡಾನ್ಸನ್ನ ಮುಗಿಸ್ಬಿಟ್ಟು ನೋಡ್ರಿ. ಇನ್ನು ನನ್ನ ಸಣ್ಣ ಮೈದ್ನಂತೂ ನೋಡಕ್ ಹಂಗ ಹಂಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕಂಡಂಗ ಕಾಣಂಗಿಲ್ಲ. ನಡ್ರಿಪ್ಪ ಪ್ರಸಾದಕ್ಕೆಲ್ಲರೂ ಒಳಗ ಹೋಗೋಣ.
ओसी किसी का दौलत नहीं, रान किसका औरत नहीं, पुलिस किसी का मदद नहीं। अरे कुत्ते अबीरा मनोहर किसी का दोस्ती नहीं।
ಶ್ರೀಮಂತಿಕೆಯ ದರ್ಪದಿಂದ ಸರ್ವ ಸಾಮ್ರಾಜ್ಯವನ್ನೇ ಕಟ್ಟಿ ಪುಟ್ಟ ಅಂತರ್ಲೋಕವನ್ನೇ ಕಟ್ಟಬೇಕೆಂದು ಹಠ ತೊಟ್ಟಿರುವ ಈ ಮನೋಹರ ಮಹತ್ವಾಕಾಂಕ್ಷೆಗೆ ಮನಸ್ಸೆಂಬುದು ಮಂಗವಾಗಿ ಕೆರಳಿ ಆ ಅರಳಿದ ಪುಷ್ಪಲಕ್ಷ್ಮಿಯಂತೆ ಹರಿಹಾಯ್ದು ಹೋಗುತ್ತಿದೆಯಲ್ಲ, ಯಾಕೆ? ವಾ ಏನವ ಲಾವಣ್ಯದ ಶೃಂಗಾರದ ಸೊಬಗು, ಯಾವ ಮತ್ತಿನಲ್ಲಿ ರೂಪ ಕೆತ್ತಿ ಕಳಸಿರಬೇಕು ಬ್ರಹ್ಮ. ಅವಳ ಸೊಂಟದ ಸೌಂದರ್ಯ, ಕಂಠದ ಮಾಧುರ್ಯ, ಆಡಿ ಕುಣಿದಾಗ ಕುಪ್ಪಳಿಸುವವಳ ಮೂಗು, ತುಟಿಸ್ತನಗಳನ್ನು ನೋಡಿ ಹುಚ್ಚನಾಗಿ ಎಚ್ಚರ ತಪ್ಪಿದ್ದಾನೆ ಈ ಮನೋಹರ. ಲಕ್ಷ್ಮೀ, ನನಗಾಗಿ ನೀ ಅವತರಿಸಿ ಬಂದಿರುವ ಶೃಂಗಾರ ಜೀವಂತ ಸೆಲೆಗೆ ನಾ ಭೃಂಗಿಯಾಗಿ ಭಂಗಿ ರೂಪದಲ್ಲಿ ನಿತ್ಯ ನನ್ನ ಕಣ್ಮುಂದೆ ಕಾಣುವ ನಿನ್ನನ್ನು ಚುಂಬಿಸಿ ಆ ಶಂಭುಲಿಂಗನ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನನ್ನು ನನ್ನ ಪಟ್ಟ ರಾಣಿಯನ್ನಾಗಿ ಸ್ವೀಕರಿಸಿ ನನ್ನ ಹೃದಯ ರತ್ನ ಸಿಂಹಾಸನದ ಮೇಲೆ ಕೂರಿಸಿ ನಾನೀ ಭುವನದಲ್ಲಿ ನಕ್ಕು ನಲಿಯದಿದ್ದರೆ ನನ್ನ ಹೆಸರು ಮನೋಹರನೇ ಅಲ್ಲ.
ಲಾ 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 ಹೇ ಲಾ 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 ಹೇ ಯಾರಿವನು ಯಾರಿವನು ಈ ಮನ್ಮಥನು, ಯಾರಿವನು ಈ ಮನ್ಮಥನು.